ಸಿಂಹ ರಾಶಿಯವರಿಗೆ ಜೂಲೈ ತಿಂಗಳಿನಲ್ಲಿ ಸಮಯ ಚೆನ್ನಾಗಿದ್ದು ಉತ್ತಮ ಫಲಗಳನ್ನು ಅನುಭವಿಸುವಿರಿ. ನಿಮ್ಮ ಧೈರ್ಯ, ಆತ್ಮವಿಶ್ವಾಸದಿಂದ ಎಂತಹ ಕಠಿಣ ಕೆಲಸವಾದರೂ ನಿಭಾಯಿಸುವಿರಿ, ಸವಾಲುಗಳನ್ನು ಸುಲಭವಾಗಿ ಎದುರಿಸುವಿರಿ. ಮಂಗಳಗ್ರಹವು ತನ್ನ ಮಿತ್ರನಾದ ಕೇತು ಜೊತೆ ನಿಮ್ಮ ರಾಶಿಯಲ್ಲಿ ತಿಂಗಳು ಪೂರ್ತಿ ಯುತಿ ಹೊಂದಿರುವುದು ಹಾಗೂ ರವಿ ಕೂಡ ಜೂಲೈ ಹದಿನೇಳರ ತನಕ ನಿಮ್ಮ ಲಾಭ ಸ್ಥಾನದಲ್ಲಿ ಗುರುವಿನ ಜೊತೆ ಇರುವುದು ನಿಮಗೆ ಅಧಿಕಾರ ಯೋಗವನ್ನು ತಂದುಕೊಡುವುದು. ನಿಮ್ಮ ಗತ್ತು, ಗಾಂಭೀರ್ಯ, ದರ್ಪದಿಂದ ಹಾಗೂ ನಾಯಕತ್ವ ಗುಣದಿಂದಾಗಿ ನೀವು ಗೌರವ, ಜನಮನ್ನಣೆಯನ್ನು ಗಳಿಸುವಿರಿ. ನಿಮ್ಮ ವರ್ಚಸ್ಸು ಹೆಚ್ಚುವುದು. ನೀವು ಯಾರಿಗೂ ಭಯಪಡುವುದಿಲ್ಲ, ಶತ್ರುಗಳು ನಿಮ್ಮೆದುರು ಹೇಳಹೆಸರಿಲ್ಲದಂತೆ ಸೋತುಹೋಗುವರು. ನಿಮ್ಮನ್ನು ಎದುರಿಸುವುದು ಈ ಸಮಯದಲ್ಲಿ ಕಷ್ಟ. ಭೂಮಿ ವಿಚಾರದಲ್ಲಿ ಶುಭವಿರುವುದು ಅಥವಾ ಅದರಿಂದ ಲಾಭ ಕೂಡ ಉಂಟಾಗಬಹುದು. ಕೃಷಿಯಲ್ಲಿ ಅಭಿವೃದ್ಧಿ ಕಾಣುವಿರಿ. ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮ ಅವಕಾಶಗಳು ಬರುವವು. ಉದ್ಯೋಗಿಗಳಿಗೆ ಮುಂಬಡ್ತಿ ಯೋಗ ಇರುವುದು ಅಥವಾ ಹಿರಿಯರಿಂದ ಮೆಚ್ಚುಗೆ ಇದೆ. ನಿಮ್ಮ ಗುಂಪಿಗೆ ನೀವೇ ನಾಯಕನಾಗುವಿರಿ. ಆದರೆ ನಿಮ್ಮಲ್ಲಿ ಅಹಂಕಾರ ಕಾಣಿಸಿಕೊಳ್ಳಬಹುದು, ಇದು ಒಳ್ಳೆಯದಲ್ಲ. ಮಕ್ಕಳಿಂದ ಸಂತಸ ಸಿಗುವುದು. ಶುಕ್ರನು ಹತ್ತನೇ ಮನೆಯಾದ ಉದ್ಯೋಗ ಸ್ಥಾನದಲ್ಲಿ ತನ್ನ ಸ್ವಂತ ಮನೆಯಾದ ವೃಷಭ ರಾಶಿಯಲ್ಲಿ ಇರುವುದರಿಂದ ನೀವು ಆರಾಮವಾಗಿ ಸುಖವಾಗಿ ಕೆಲಸ ಮಾಡುವಿರಿ. ಎಲ್ಲ ಕೆಲಸ ಕಾರ್ಯಗಳು ನಿರಾಯಾಸವಾಗಿ ನಡೆಯುವವು. ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಸಹಕರಿಸುವರು. ಶುಕ್ರನನ್ನು ಶನಿಯು ನೋಡುವುದರಿಂದ ಕಲಾವಿದರಿಗೆ ಉತ್ತಮ ಅವಕಾಶಗಳು ಬರುವವು. ನಿಮಗೆ ವಾಹನ ಯೋಗವಿರುವುದು. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ಹಣಕಾಸಿನ ಒಳಹರಿವು ಇರುವುದು. ಆದರೆ ಬುಧನು ನಿಮ್ಮ ಹನ್ನೆರಡನೇ ರಾಶಿಯಲ್ಲಿದ್ದು ಹಾಗೂ ಶನಿಯು ಅಷ್ಟಮದಲ್ಲಿರುವುದರಿಂದ ವಿಪರೀತ ಖರ್ಚುವೆಚ್ಚಗಳು ಉಂಟಾಗಬಹುದು ಅಥವಾ ನಷ್ಟ ಉಂಟಾಗಬಹುದು. ಮಂಗಳ ಗ್ರಹವು ನಿಮ್ಮ ರಾಶಿಯಲ್ಲಿದ್ದು ಏಳನೇ ಮನೆಯಲ್ಲಿ ರಾಹು ಇರುವುದರಿಂದ ಮತ್ತು ಎಂಟನೇ ಮನೆಯಲ್ಲಿರುವ ಶನಿಯನ್ನು ಕುಜನು ನೋಡುವುದರಿಂದ ಗಂಡ ಹೆಂಡತಿ ನಡುವೆ ಜಗಳ ಉಂಟಾಗಬಹುದು. ಇದರಿಂದ ಸಂಬಂಧಗಳಲ್ಲಿ ವೈರಾಗ್ಯ ಮೂಡಿ ಮಾನಸಿಕವಾಗಿ ದೈಹಿಕವಾಗಿ ಬೇರೆಯಾಗುವ ಸಾಧ್ಯತೆ ಇದೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿರುವವರು ಎಚ್ಚರವಹಿಸಬೇಕು, ತೊಂದರೆಗಳು ಬರಬಹುದು. ನಿಮ್ಮ ಪಾರ್ಟ್ನರ್ ನಿಮಗೆ ಮೋಸ ಮಾಡಬಹುದು ಅಥವಾ ಅವರ ಜೊತೆ ಮನಸ್ತಾಪ ಇಲ್ಲವೇ ಜಗಳ ಉಂಟಾಗಬಹುದು. ಹೊಸ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡುವುದು ಈ ಸಮಯದಲ್ಲಿ ಒಳ್ಳೆಯದಲ್ಲ. ಮುಂದಿನ ವಿಚಾರ ತಿಳಿಯುವ ಮುಂಚೆ ನನ್ನದೊಂದು ಸಣ್ಣ ವಿನಂತಿ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ವಿಡಿಯೋವನ್ನು ಲೈಕ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ. ಇದೇ ತರಹ ರಾಶಿ ಭವಿಷ್ಯವನ್ನು ಹಾಗೆಯೇ ಜ್ಯೋತಿಷ್ಯದ ಕುರಿತಾದ ಉಪಯುಕ್ತ ಮಾಹಿತಿಗಳನ್ನು ನೀಡುತ್ತಿರುತ್ತೇನೆ. ಸಿಂಹ ರಾಶಿಯವರಿಗೆ ಅಧ್ಯಾತ್ಮದತ್ತ ಆಸಕ್ತಿ ಮೂಡಬಹುದು, ದೇವರಲ್ಲಿ ಭಯಭಕ್ತಿ ಹೆಚ್ಚುವುದು. ಪ್ರಯಾಣದಲ್ಲಿ ಆಸಕ್ತಿ ಮೂಡುವುದು, ಸುಖಕರ ಪ್ರಯಾಣಗಳನ್ನು ನಡೆಸುವಿರಿ. ಆದರೆ ಪ್ರಯಾಣ ಸಮಯದಲ್ಲಿ ಎಚ್ಚರಿಕೆ ವಹಿಸುವುದು ಉತ್ತಮ. ಕೆಲವರಿಗೆ ವಾಹನ ಖರೀದಿ ಯೋಗ ಕೂಡ ಇದೆ. ಈ ರಾಶಿ ಭವಿಷ್ಯವು ಎಲ್ಲರಿಗೂ ಸಂಪೂರ್ಣವಾಗಿ ಅನ್ವಯವಾಗದೆ ಅವರವರ ಜಾತಕ ಫಲದಂತೆ, ಅಂದರೆ ದಶಭುಕ್ತಿ ಹಾಗೂ ಜಾತಕದಲ್ಲಿ ಗ್ರಹಗಳ ಸ್ಥಿತಿಯಂತೆ ವ್ಯತ್ಯಾಸವಾಗುತ್ತದೆ.
ಯಾರಿಗಾದರೂ ಜಾತಕದಲ್ಲಿ ಸರ್ಪದೋಷವಿದ್ದರೆ ಅದು ಉಲ್ಬಣವಾಗುವ ಸಾಧ್ಯತೆ ಇದೆ. ಆರೋಗ್ಯ ಚೆನ್ನಾಗಿರುವುದು. ಆದರೆ ಯಾರಿಗಾದರೂ ಚರ್ಮದಲ್ಲಿ ಸಮಸ್ಯೆ ಇದ್ದರೆ, ದಂತ ಸಮಸ್ಯೆ ಇದ್ದರೆ ಅಥವಾ ರಕ್ತದಲ್ಲಿ ನಂಜಿನಾಂಶ ಇದ್ದರೆ ಅದು ಉಲ್ಬಣವಾಗಿ ತೊಂದರೆ ಕೊಡುವ ಸಾಧ್ಯತೆ ಇದೆ. ಆದ್ದರಿಂದ ಆ ರೀತಿಯ ಲಕ್ಷಣಗಳು ಕಂಡುಬಂದರೆ ಕೂಡಲೇ ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ. ಬಿಪಿ ಇರುವವರಿಗೆ ಸಮಸ್ಯೆ ಹೆಚ್ಚಾಗಬಹುದು. ಸದಾ ಸುಬ್ರಹ್ಮಣ್ಯ ಸ್ವಾಮಿಯ ಸ್ಮರಣೆ ಮಾಡುವುದರಿಂದ ಇನ್ನಷ್ಟು ಪ್ರಗತಿಯನ್ನು ಕಾಣಬಹುದು. ಹಾಗೆ ನಿಮ್ಮ ಸಮಸ್ಯೆಗಳು ಶೀಘ್ರದಲ್ಲಿ ಪರಿಹಾರ ಕಾಣುತ್ತವೆ. ಮನೋರಂಜನೆಗೆ ಹೆಚ್ಚು ಪ್ರಾಶಸ್ತ್ಯ ಕೊಡುವಿರಿ ಅಥವಾ ಹೆಚ್ಚು ಸಮಯವನ್ನು ಮನೋರಂಜನೆಯಲ್ಲಿ ಕಳೆಯುವಿರಿ. ಜಾತಕದಲ್ಲಿ ಸರ್ಪದೋಷ ಇರುವವರಿಗೆ ಅದರ ಸಮಸ್ಯೆ ಹೆಚ್ಚಾಗಲಿದೆ. ಸಂತಾನ ಆಗದವರಿಗೆ ಮತ್ತೆ ಸಂತಾನಕ್ಕೆ ವಿಳಂಬವಾಗಬಹುದು. ಸೂಕ್ತ ಪರಿಹಾರ ಮಾಡಿಕೊಳ್ಳುವುದರಿಂದ ಸಂತಾನವಾಗಬಹುದು. ಆದರೆ ನಿಮ್ಮ ಕೆಲವೊಂದು ಚಿಕ್ಕ ಚಿಕ್ಕ ಬಯಕೆಗಳು ಈಡೇರುವವು. ಪ್ರೀತಿ ಪ್ರೇಮ ವಿಚಾರದಲ್ಲಿ ತೊಂದರೆಯಿದೆ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಅಗಲಬಹುದು ಅಥವಾ ಪ್ರೀತಿಸಿದವರೊಡನೆ ಜಗಳ ಉಂಟಾಗಬಹುದು. ಇದರಿಂದ ನಿಮ್ಮ ಸಂಬಂಧದಲ್ಲಿ ಬಿರುಕು ಮೂಡಲಿದೆ.